ನೋಡ್ತಕ್ಕಂಥ ಜನರು ಬಹಳ ಜನ ಇದ್ದಾರೆ. ಮತ್ತೆ ಈ ಭಾಗದಲ್ಲಿ ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಈಗ ಹೇಳ್ತಾ ಇದ್ರು ಯಾರು, ನಮ್ಮ ರಾಜಣ್ಣ ಹೇಳ್ತಾ ಇದ್ರು, ನೀವೇ ಹೇಳ್ತಾ ಇದ್ರು, ಹ್ಮ್ ರಾಜಣ್ಣವರು ಹೇಳ್ತಾ ಇದ್ರು, ಬೇರೆಯವರು ಕೂಡ ಹೇಳ್ತಾ ಇದ್ರು. ಇದು ಈ ಏರಿಯಾ ಒಂದು ಅಭಿವೃದ್ಧಿ ಆಗೋದ್ರ ಜೊತೆಗೆ ಅನೇಕ ಹುದ್ದೆಗಳನ್ನು ಸೃಷ್ಟಿ ಮಾಡ್ತದೆ, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ. ಯಾಕಂದ್ರೆ ಈಗ ಪರಮೇಶ್ವರ್ ಅವರು ಹೇಳ್ತಾ ಬರ್ತಾ ಇದ್ರು, ಈ ಕ್ರಿಕೆಟ್ ಸ್ಟೇಡಿಯಂ ಇಲ್ಲಿ ಆಗ್ತದೆ ಅಂತ ಗೊತ್ತಾದ ತಕ್ಷಣ ಒಂದು ಎಕರೆಗೆ ಐವತ್ತು ಐವತ್ತು ಸಾವಿರನ ಐವತ್ತು ಲಕ್ಷನ ಐವತ್ತು ಲಕ್ಷ ಜಾಸ್ತಿ ಆಗ್ಬಿಡ್ತು ನೋಡಪ್ಪ ಸುರೇಶ್ ಗೌಡ, ನಿನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ. ಅದೆಲ್ಲ ನೀನು ಮನವಿ ಮಾಡೋದಿದ್ದೇ ಇರ್ತದೆ. ದುಡ್ಡೇ ಇಲ್ಲ, ಅಭಿವೃದ್ಧಿನೇ ಮಾಡಲ್ಲ ಅಂತ ಏನ್ ಕೇಳ್ತಾ ಇದ್ವಿ. ನಮ್ಮ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ, ಅಭಿವೃದ್ಧಿ ಕೇಳೋದು ಒಂದ್ ಕಡೆ, ಎಲ್ಲಿಂದ ಕೇಳ್ತಾ ಇದ್ವಿ? ನೀವೇ ನಾನು ರಾಜಕೀಯ ಮಾತಾಡಕ್ ಹೋಗಲ್ಲ ಹೋಗಲ್ಲ ಅಲ್ಲಿ ಅಲ್ಲಿ ತುಮಕೂರಿನಲ್ಲಿ ಮಾತಾಡಬೇಕಾಗಿದೆ. ಅದಕ್ಕೆ ಎಲ್ಲರೂ ಅಲ್ಲಿ ತುಮಕೂರು ಬರ್ರಿ, ನೀನು ಬಾರಪ್ಪ, ಹಾ ಎಲ್ಲ ಎಲ್ಲ ಬರ್ರಿ. ಸೊ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹಾಗಾಗಿ ಸರ್ ಯಾರು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ಮಾನ್ಯ ಶಂಕರ್ ಅವರಿಗೆ, ಮಾನ್ಯ ಅಧ್ಯಕ್ಷರಾದ ರಘುರಾಮ್ ಭಟ್ರಿಗೆ ವಿನಂತಿ ಏನಪ್ಪಾ ಅಂದ್ರೆ, ಬೇಗ ಪ್ರಾರಂಭ ಮಾಡಿಸ್ಕೊಡಿ, ಬೇಗ ಮುಗಿಸ್ಕೊಡಿ. ಯಾಕೆಂದ್ರೆ ನಮಗೆ ನಮ್ಮ ಹುಡುಗರೆಲ್ಲ ಕಾಯ್ತಾವ್ರೆ ಬೌಲ್ ಮಾಡೋದಕ್ಕೆ, ಬ್ಯಾಟ್ ಮಾಡೋದಕ್ಕೆ ಎಲ್ಲ. ಬೇಗ ನಮ್ಗೆ ಕ್ರಿಕೆಟ್ ಸ್ಟೇಡಿಯಂ ಆಗ್ಬಿಟ್ರೆ ಈ ಭಾಗದಲ್ಲಿ ಬಹಳ ಒಂದು ಉತ್ತಮವಾದ ಬೆಳವಣಿಗೆ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸುರೇಶ್ ಗೌಡ್ರು ಅವರು ನಿನ್ನೆ ತನಕ ಸ್ವಲ್ಪ ಹೆಂಗಂಗೋ ಇದ್ರು, ಇವತ್ತು ಸರಿ ಹೋಗಿದ್ದಾರೆ, ಇವತ್ ಇವತ್ತು ಸರಿ ಹೋಗಿದ್ದಾರೆ ಸರ್ ಸುರೇಶ್ ಗೌಡ್ರು. ಅವ್ರದೇ ಕ್ಷೇತ್ರ, ಗೌರಿಶಂಕರ್ ಇಲ್ಲೇ ಇದ್ದಾರೆ, ಅವರೆಲ್ಲ ಇಬ್ರು ಇಲ್ಲೇ ಸೇರ್ಕೊಂಡು ಒಂದೊಂದ್ಸರಿ ಎಡವಟ್ಟು ಮಾಡ್ಬಿಡ್ತಾರೆ. ಇವತ್ತು ಚೆನ್ನಾಗಾಗಿದೆ. ಅವ್ರಿಗೇನಿಲ್ಲ, ಅವ್ರಿಗೆ ಅವರ ಕ್ಷೇತ್ರದ ಅಭಿವೃದ್ಧಿಗೆ ಒಂದಿಷ್ಟು ಆ ಏನು ಫಂಡ್ಸ್ ಕೊಡ್ಬೇಕು ಅಂತ ಕೇಳಿದ್ದಾರೆ. ನಾನಾಗ್ಲೇ ಹೇಳಿದ್ದೇನೆ ಕೊಡ್ತೀವಿ ಅಂತ ಹೇಳಿ. ಸಮಗ್ರವಾದ ಅಭಿವೃದ್ಧಿಯನ್ನ ಮಾಡ್ತೇವೆ, ಮುಖ್ಯಮಂತ್ರಿಗಳು ಮಾಡಿಕೊಡ್ತಾರೆ ಅಂತ ಹೇಳಿ ಹೇಳಿದ್ದೇನೆ ಸುರೇಶ್. ಆ ಜಿಲ್ಲೆಯಲ್ಲಿ ಅಲ್ಲ, ಅವರೊಬ್ಬರಿಗೆ ಹೇಳಲಿಲ್ಲ, ನಿಮ್ಗೂ ಹೇಳಿ ಹೇಳ್ತಾರೆ.
ಹಾ, ಸುರೇಶ್ ಬಾಬು, ಕೃಷ್ಣಪ್ಪ, ಜ್ಯೋತಿ ಗಣೇಶು ಇಲ್ಲಿರೋರ್ ಪೈಕಿ ಜ್ಯೋತಿ, ನೀವು ಏನೇನು ಯೋಚನೆ ಮಾಡಬೇಕಾಗಿಲ್ಲ. ಆದ್ರಿಂದ ಎಲ್ಲರಿಗೂ ಶುಭವಾಗ್ಲಿ ಅಂತೇಳಿ ಈಗ ಮಾನ್ಯ, ಹೌದೌದು ಹೇಳಿದ್ನಲ್ಲ, ಈಗ ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ ಅಲ್ಲಿ. ಆಯ್ತಾ? ನಮಗೆ ಯಾರು?
ರಘುರಾಮ್ ಭಟ್ರು ಒಂದು ಮಾತಾಡ್ಬೇಕು.
ಹಾ, ಈಗ ತಮ್ಮನ್ನೆಲ್ಲರನ್ನೂ ಕೂಡ.